ಕೊರಟಗೆರೆ ಬ್ರೇಕಿಂಗ್. ಮನುಷ್ಯ ಸೇರಿದಂತೆ ಎಲ್ಲ ಜೀವಿಗಳ ಜೀವನ ಮಾಡಲು ಕಣ್ಣು ಅತ್ಯಂತ ಮುಖ್ಯ. ಟಿವಿ, ಮೊಬೈಲ್ ನೋಡುವುದು ಕಡಿಮೆ ಮಾಡಿದರೆ ಕಣ್ಣಿಗೆ ಬಹಳ ಒಳ್ಳೆಯದು ಎಂದು ಮುರಳೀಧರ್ ಹಾಲಪ್ಪ ತಿಳಿಸಿದರು. ಅವರು ಕೊರಟಗೆರೆ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ್ದ ದೃಷ್ಟಿ ತಪಾಸಣಾ ಶಿಬಿರ ಉದ್ಘಾಟನೆ ಮಾಡಿ ತಿಳಿಸಿದರು. ನಮ್ಮ ಜಿಲ್ಲೆಯ ದೊಡ್ಡ ಜಿಲ್ಲಾ ಮಟ್ಟದ ಅಧಿಕಾರಿಗಳಾದ ಪ್ರಭು ಹಾಗೂ ಶುಭ್ ಕಲ್ಯಾಣ್ ರವರು ಮೊಬೈಲ್ ನೋಡುವುದು, ಟಿವಿ ನೋಡುವುದು ಕಡಿಮೆ ಮಾಡಿದ್ದಕ್ಕೆ ಅವರು ಈಗ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿದ್ದಾರೆ. ನೀವು ಸಹ ಅವರಂತೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳಾಗಬೇಕು. ನೀವು ಅವರಂತೆ ಆಗಬೇಕು ಎಂದರೆ ಎಲ್ಲ ಟಿವಿ, ಮೊಬೈಲ್ ನೋಡುವುದು ಕಡಿಮೆ ಮಾಡಿದರೆ ಸಾಧ್ಯ. ವ್ಯಾಸಂಗಕ್ಕೆ ಬೇಕಾಗಿರುವ ಸುದ್ದಿ ಪತ್ರಿಕೆಗಳು ಹಾಗೂ ನಿಮ್ಮ ಪಾಠ ಪ್ರವಚನದ ಕಡೆ ಗಮನ ಹರಿಸಿದರೆ ಸಾಕು, ನೀವು ಸಹ ರಾಜ್ಯ, ರಾಷ್ಟ್ರೀಯ ಮಟ್ಟದ ಅಧಿಕಾರಿಗಳಾಗಬಹುದೆಂದರು. ಡಾಕ್ಟರ್ ದಿಲೀಪ್ ಮಾತನಾಡಿ, ನಾವು ತಪಾಸಣೆ ಶಿಬಿರ ನಡೆಸಿ ಹೋಗುವುದಿಲ್ಲ, ನಿಮಗೆ ಕನ್ನಡಕ ಸಹ ನೀಡುತ್ತೇವೆ. ವಿದ್ಯೆ ಮಾತ್ರ ನಿಮ್ಮನ್ನ ಉನ್ನತ ಸ್ಥಾನಕ್ಕೆ ಏರಲು ಸಾಧ್ಯ. ಜೀವನದಲ್ಲಿ ಸಂತೋಷದಿಂದ ಇರಬೇಕು ಎಂದರೆ ಆಟ ಆಡಬೇಕು. ಇದು ಕೆಲವೇ ಕ್ಷಣ ಮಾತ್ರ. ನಾವು ಜೀವನದಲ್ಲಿ ಬೇರೆಯವರಿಗೆ ದಾನ ಮಾಡಬೇಕು, ಸಹಾಯ ಮಾಡುವುದು ಪ್ರಚಾರಕ್ಕೆ ಮಾಡಬಾರದು. ಹಾಗಾಗಿ ನಮ್ಮ ಸಂಸ್ಥೆಯಿಂದ ಇಂತಹ ಕಾರ್ಯಕ್ರಮಗಳು ನಡೆಸುತ್ತಿದ್ದೇವೆ. ಇದು ಹೊಸ ತಂತ್ರಜ್ಞಾನದ ಮಷಿನ್ ಆಗಿದೆ. ಇದು ಅಮೆರಿಕಾದಿಂದ ನಾನು ಇಂಡಿಯಾಗೆ ತಂದಿದ್ದೇನೆ. 1 ಮೀಟರ್ ದೂರದಲ್ಲಿ ನಿಂತು ಈ ಮಿಷಿನ್ನಲ್ಲಿ ಫೋಟೋ ತೆಗೆದರೆ ಈ ಮಿಷನ್ ಹೇಳುತ್ತದೆ, ಅದೇ ಮಿಷನ್ ಹೇಳುತ್ತದೆ ಇವರಿಗೆ ಕನ್ನಡಕದ ಅವಶ್ಯಕತೆ ಇದೆ ಎಂದು. ಇದರಿಂದ ತುಮಕೂರು ಜಿಲ್ಲೆಯ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ತಪಾಸಣೆ ಶಿಬಿರ ನಡೆಸಿ ಅವಶ್ಯಕತೆ ಇರುವವರಿಗೆ ಉಚಿತವಾಗಿ ಕನ್ನಡಕ ನೀಡಲಾಗುವುದು. ಈ ಸಂದರ್ಭದಲ್ಲಿ ಪ್ರಾಂಶುಪಾಲ ನಾಗರಾಜ್, ಡಾಕ್ಟರ್ ಫಣೀಂದ್ರ, ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷ ಅರಕೇರಿ ಶಂಕರ್, ಡಾಕ್ಟರ್ ನಿತೀಶ್, ದಿಲೀಪ್, ದರ್ಶನ್, ಬಾಲಾಜಿ, ಉಮೇಶ್, ಮಧುಸೂದನ್, ಸುನೀಲ್, ಎಲ್ ರಾಜಣ್ಣ, ಗಿರೀಶ್, ರಾಮಕೃಷ್ಣಪ್ಪ, ಆನಂದ್, ಜಯಮ್ಮ ಸೇರಿದಂತೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು.
ಒಂದು ಅರ್ಧ ಗಂಟೆ ನೀವು ಆ ಬಿಸಿಲಲ್ಲಿ ಕೂತಿದ್ದಕ್ಕೆ ಸೈಡ್ಗೆ ಏನೋ ಅದೇ ಬಿಸಿಲಲ್ಲಿ ಕೂಲಿ ಮಾಡಿ ನಮ್ಮ ಹೊಲಗಳಲ್ಲಿ, ತೋಟದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ಜೀವನ ಪೂರ್ತಿ ನೆರಳಲ್ಲಿ ಸಾಕಬೇಕು ಅಂದರೆ ನೀವು ಕಷ್ಟಪಟ್ಟು ಓದಲೇಬೇಕು ಅಂತ ನಮ್ಮ ಮುರಳಿ ಸರ್ ಇಷ್ಟ ತನಕ ಮುರಳೀಧರ್ ಹಾಲಪ್ಪ ಸರ್ ಹೇಳಿದ್ದಾರೆ. ಅದೇ ರೀತಿ ನೀವೆಲ್ಲ ಚೆನ್ನಾಗಿ ಓದಬೇಕು ಅನ್ನೋದು ಕೂಡ ಮುರಳೀಧರ್ ಹಾಲಪ್ಪ ಸರ್ ಅವರ ಆಶಯ. ನಂತರ ನಿಮಗೋಸ್ಕರನೇ ಅಮೇರಿಕಾದಿಂದ ಬಂದಂತಹ
Sadhguru Sri Madhusudan Sciences Institute, and I profusely thank Dr. Satish Babu and Dr. Fernandraji for bringing me here. And of course, it is because of all of you. What I did by now, we're checking whether your vision is good or not, whether you need eyeglasses to see or not. And if you do, we will certainly be able to provide them. I'm going to tell you one story why this is important. One girl was not doing well in class. She was sitting in the last bench and she was failing. Got mad at her one day and pulled her from the last bench to the first bench. In 3 months, that girl topped the class. This happened 40 years ago in India, and that's one of our motivation. I've got many other stories recent also. This happens in America as well. We do this because education is the only thing that's going to change this world. Indian, now American, am here to do this, and I'm going to tell you why.
ಸರಿ.
Do we all agree that we live life to be happy? Here is a Chinese proverb for everybody. If you want to be happy for an hour, take a nap. For a day, go play golf. If you want to be happy for a month, get married.
ಒಂದ್ ತಿಂಗಳು.
If you want to be happy for a year, inherit fortune, make money, because money will keep you happy only for so long, because you can neither eat, drink or sleep with money.
ಒಂದು ವರ್ಷ ಹ್ಯಾಪಿ ಆಗಿರ್ಬೇಕು ಅಂದ್ರೆ ಚೆನ್ನಾಗಿ ದುಡ್ದು, ಅದೇ ಆನ್ಸಿಸ್ಟ್ರಲ್ ಪ್ರಾಪರ್ಟಿ, ಹೆರಿಡಿಟರಿ ಆಗಿ ಏನೇನು ದುಡ್ಡು ಬಂದಿರುತ್ತಲ್ಲ ಅದನ್ನು ಮಜಾ ಉಡಾಯಿಸುವಂಥದ್ದು, ಅದು ಒಂದು ವರ್ಷದ ತನಕ.
But ladies and gentlemen, boys and girls, if you want to be happy for a lifetime, go help someone else.
ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ.
Nobody likes that, it looks like.
DC ಅವ್ರನ್ನ ಇಲ್ಲಿ ಕರೆಸ್ಬೇಕು. ನಮ್ಮ ಕಮಿಷನರ್ ಇದಾರಲ್ಲ ಅಶ್ವಿಜ ಅವರು ಇಲ್ಲಿ ಕರೆಸ್ಬೇಕು. ಅವ್ರು ಇಷ್ಟೇ ಹೇಳೋದು, ನಾನು DC ಆಗಿದ್ರು, ನಾನು ಕಾರ್ಪೊರೇಷನ್ ಕಮಿಷನರ್ ಆಗಿದ್ರು, ಪ್ರತಿದಿನ ನಾನು ಮೊಬೈಲ್ ಯೂಸ್ ಮಾಡೋದು ಅರ್ಧ ಗಂಟೆ.
ಜವಾಬ್ದಾರಿ ಇದ್ದಾಗ ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟ್ರಾ. ಒಂದು ಲಿಮಿಟೇಷನ್ ಇಟ್ಕೊಂಡು, ಜೀವನದಲ್ಲಿ ಶಿಸ್ತಿಟ್ಕೊಂಡು, ಒಂದು ಟೈಮ್ ಫಿಕ್ಸ್ ಮಾಡಿಕೊಂಡು ಆ ಟೈಮ್ ಮಾತ್ರ ನಾನು ಸೆಲ್ ಫೋನ್ ಯೂಸ್ ಮಾಡ್ತೀನಿ. ಮೊದಲನೇ ಪಾಠ ಅವ್ರ ಮಕ್ಳಿಗೆ ಹೇಳ್ಕೊಡ್ತಿರೋದು ಅದೇನೆ. ನೀವುಗಳು ಜೀವನದಲ್ಲಿ ಒಳ್ಳೆ ಸಾಧನೆ ಮಾಡಬೇಕು, ನಿಮ್ಮ ಹೆತ್ತ ತಾಯಿ ನಿಮ್ಮ ನೋಡಿ ಖುಷಿ ಪಡಬೇಕು. ನಾಳೆ ಆಕೆನೂ ಹೇಳ್ಕೊಂಡು ಜಂಬದಿಂದ ಓಡಾಡ್ಬೇಕಲ್ಲ ಊರಾಗೆ, ನಮ್ಮ ಹಳ್ಳಿಗಳಲ್ಲಿ, ನನ್ನ ಮಗಳು ನನ್ನ ಮಗ ದೊಡ್ಡ ಆಫೀಸರ್ ಆಗಿದ್ದಾನೆ, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದಾನೆ ಅಂದ್ರೆ ಏನ್ ಮಾಡ್ಬೇಕು ನೀವು? ಸ್ಟಾರ್ಟ್ಸ್ ಫ್ರಮ್ ಟುಡೇ ಎಜುಕೇಶನ್ ಕಡೆ ಗಮನ ಕೊಡೋದು ಯಾವಾಗ? ನಿಮಗೆ ಡಿಸ್ಟ್ರಾಕ್ಷನ್ ಇದ್ದಾಗ, ಯಾವುದು ಡಿಸ್ಟರ್ಬೆನ್ಸ್ ಇದ್ದಾಗ. ಮೊಬೈಲ್ ಟೈಮ್ನ ಕಟ್ ಡೌನ್ ಮಾಡಿ. ನ್ಯೂಸ್ ಪೇಪರ್ನ ನಿಮ್ಮ ಕಾಲೇಜಲ್ಲಿ ತರಿಸ್ತಾರಲ್ವ, ಲೈಬ್ರರಿಲಿ, ರೀಡಿಂಗ್ ರೂಮಲ್ಲಿ, ನೀವು ಅಲ್ಲಿ ಕೂತಿದ್ದೀರಲ್ಲ ಬರೀ. ಶಿಬಿರ ಯಶಸ್ವಿಯಾಗಲಿ. ನಮ್ಮ ಟಾರ್ಗೆಟ್ ಇರುವಂಥದ್ದು ಇಡೀ ತುಮಕೂರಿನ ಎಲ್ಲ ತಾಲೂಕುಗಳಲ್ಲಿ 1 ಲಕ್ಷ ವಿದ್ಯಾರ್ಥಿಗಳನ್ನ ತಪಾಸಣೆ ಮಾಡಬೇಕು. ನವೆಂಬರು ಡಿಸೆಂಬರು 2 ತಿಂಗಳಲ್ಲಿ 1 ಲಕ್ಷ ಮಂದಿಗೆ ತಪಾಸಣೆ ಮಾಡಬೇಕು. ಅದ್ರಲ್ಲಿ ಯಾರ್ಯಾರಿಗೆ ಕನ್ನಡಕ ಬೇಕು, ಒಳ್ಳೊಳ್ಳೆ ಬ್ರ್ಯಾಂಡೆಡ್ಡೇನೆ, ಅದು ಲೆನ್ಸ್ ಕಾರ್ಟ್ ಇರ್ಬೋದು, ಟೈಟಾನ್ ಇರ್ಬೋದು, ಈ ಥರದ್ದು ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಕನ್ನಡಕವನ್ನು ಸತ್ಯಸಾಯಿ ಸಂಸ್ಥೆಯಿಂದ ನಿಮಗೆಲ್ಲರಿಗೂ ವಿತರಣೆ ಮಾಡ್ತಾರೆ. ಯಾರ್ಯಾರಿಗೆ ಕನ್ನಡಕ ಬೇಕು ಅಂತ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರಲ್ಲ ಅವರಿಗೆ. ಯಾವುದೇ ಮಕ್ಕಳು ಕಣ್ಣಿನ ಸಮಸ್ಯೆಯಿಂದ ತೊಂದರೆಗೆ ಒಳಗಾಗಬಾರ್ದು ಅಂತೇಳಿ ಇದಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು. ನಿಮ್ಮ ಯಾರಾದರೂ ಬೇರೆಯವ್ರಿಗೆ ಏನಾದರೂ ತೊಂದರೆಗಳಿದ್ದರೆ, ಆರೋಗ್ಯ ಸಂಬಂಧ ಇದ್ದರೆ ಡಾಕ್ಟರ್ಸ್ಗಳು ಇಲ್ಲೇ ಇರ್ತಾರೆ, ಇವತ್ತು ಮಧ್ಯಾಹ್ನದವರೆಗೂ ಇರ್ತಾರೆ, ಅವ್ರ ಜೊತೆ ಚರ್ಚೆ ಮಾಡಿ ಅಂತ ಹೇಳಿ ವೇದಿಕೆ ಮೇಲೆ ಕೂತಿದಾರಲ್ಲ, ನಾವುಗಳೆಲ್ಲರೂ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಯಲ್ಲಿ ಓದು ಬಂದಿರುವಂಥದ್ದು. ನೀವುಗಳು ಸಹಿತ ಅದೇ ಆತ್ಮವಿಶ್ವಾಸದಲ್ಲಿ ಚೆನ್ನಾಗಿ ಓದಿ ನಿಮ್ಮ ನಿಮ್ಮ ಕರಿಯರಲ್ಲಿ ಒಳ್ಳೆ ಸಾಧನೆ ಮಾಡಿ ಅಂತೇಳಿ ನಿಮ್ಗೆಲ್ರಿಗೂ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಮೊಬೈಲ್ ನೋಡಿದರೆ ಆರೋಗ್ಯಕ್ಕೂ ಒಳ್ಳೆಯದು, ನಿಮಗೆ ಎಜುಕೇಷನ್ಗೂ ಒಳ್ಳೆಯದು, ಹೆಚ್ಚಿಗೆ ಇವತ್ತಿನ ಕಾರ್ಯಕ್ರಮ ಇದೆಯಲ್ಲ ಕಣ್ಣಿಗೆ, ನಿಮ್ಮ ದೃಷ್ಟಿಗೂ ಒಳ್ಳೆಯದು. ಹಾಗೇನೆ ಹೆಣ್ಮಕ್ಳು ನೀವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಇದ್ದೀರಲ್ಲ, ನಮ್ಮ ಜಿಲ್ಲೆಗೆ DC ಯಾರು, district deputy commissioner Shubha madam ಅಲ್ವಾ, ಶುಭಾ ಕಲ್ಯಾಣ್ ಅವರು. ಅವ್ರದ್ದು ತಮಿಳ್ನಾಡು ಹತ್ರ ಕುಂಭಕೋಣಂ ಹತ್ರ ಒಂದು ಹಳ್ಳಿ.
ತಿರುಚಿ ಹತ್ರ ಬರುತ್ತೆ. ಅವರು ಇಂಜಿನಿಯರಿಂಗ್ ಮುಗಿಸಿದ್ರು, ಸಾಫ್ಟ್ವೇರ್ ಇಂಜಿನಿಯರ್ ಆದರು, ಅಮೇರಿಕಕ್ಕೆ ಹೋದರು. 2 ವರ್ಷ ಅಲ್ಲಿ ಸರ್ವಿಸ್ ಮಾಡಿದರು. ಅವರ ತಂದೆ ಹಳ್ಳಿಯವರು, ರೈತಾಪಿ ವರ್ಗ. ಮಗಳಿಗೆ ಫೋನ್ ಮಾಡಿದರು, ನೀವಿಬ್ಬರು ಅಕ್ಕ ತಂಗಿಗೆ ಸ್ವಲ್ಪ ನಾನು ಪ್ರಾಪರ್ಟಿಗಳೆಲ್ಲ ನಿಮಗೆ ಟ್ರಾನ್ಸ್ಫರ್ ಮಾಡ್ತೀನಿ, ಊರಿಗೆ ಬಂದ್ಬಿಡು, ಒಂದು ತಿಂಗಳು ರಜಾ ಹಾಕಿ ಅಂತೇಳಿ. ಇಲ್ಲಿ ಬಂದರು, ಕುಂಭಕೋಣಂ ಹತ್ರ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದರು. ನಾನು ಯಾವುದು ಹಳೆಯ ಇತಿಹಾಸದ ಹೇಳ್ತಾ ಇಲ್ಲ, ನೀವೆಲ್ಲ ಇಷ್ಟಪಡೋದೇನೋ ಲೈವ್ ಅಲ್ವಾ, ಇವತ್ತಿಂದು ಈಗಲೇ ನಾವು ನೋಡ್ಬೇಕು. ಶುಭ ಅವರು ಅವಾಗ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋದ್ರು, ತಂದೆ ತಾಯಿ ಅಕ್ಕ ತಂಗಿ ಎಲ್ಲ ಹೋದ್ರು. ಸಬ್ ರಿಜಿಸ್ಟರು ಅದೇನೋ ಡಾಕ್ಯುಮೆಂಟ್ಸು ರೆಕಾರ್ಡ್ಸ್ ತೊಗೊಂಬನ್ನಿ ಅದು ಅಂತೇಳಿ ಅವತ್ತು ಮಾಡಲಿಲ್ಲ ರಿಜಿಸ್ಟ್ರೇಷನ್ನು. ಮುಂದಿನ ನೆಕ್ಸ್ಟ್ ಡೇ ಹೋದರು. ನೆಕ್ಸ್ಟ್ ಡೇನು ಮತ್ತೆ ತಕರಾರು, ಆ ಸ್ಟಾಂಪ್ ಪೇಟ್ರ್ ಹತ್ರ ಹೋಗ್ರಿ, ನಿಮ್ಗೆ ಅದು ಟ್ರಾನ್ಸ್ಫರ್ ಮಾಡೋದು ತೊಂದರೆ ಇದೆ. ಕೊನೆಗೆ ಏನೇನೋ ಸರ್ಕಸ್ ಮಾಡಿ ಅಲ್ಲಿ ಡಿಪಾರ್ಟ್ಮೆಂಟ್ ವ್ಯವಸ್ಥೆಗಳನ್ನೆಲ್ಲ ನೋಡ್ಕೊಂಡ ಮೇಲೆ ಸಂಜೆ ರಿಜಿಸ್ಟ್ರೇಷನ್ ಆಯಿತು. ಜಿಲ್ಲಾ ಪಂಚಾಯತ್ಗೆ CEO ಇದ್ದಾರೆ. ಜಿಲ್ಲಾ ಪಂಚಾಯತ್ಗೆ ಬಾಸ್ ಅವರು, ಹೆಡ್ಡು ಯಾರು? ಪ್ರಭು ಅವರು. ಅವರು ಈಗ IAS ಅಧಿಕಾರಿ. ಅವ್ರದ್ದು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು. ಅವರ ಕುಟುಂಬ ಹಿರಿಯೂರಿಗೆ ಬಂದಿದ್ದು ಮಾರಿಕಣಿವೆ ಡ್ಯಾಮ್ ಇದೆಯಲ್ಲ, ಮಾರಿಕಣಿವೆ ಡ್ಯಾಮ್ಗೆ ನಾವೇನಂತ ಕರಿತೀವಿ? ಹಿರಿಯೂರಲ್ಲಿ ಇರ್ತಕ್ಕಂಥದ್ದು ವಾಣಿವಿಲಾಸ ಡ್ಯಾಮ್. ವಾಣಿವಿಲಾಸ ಡ್ಯಾಮಿಗೆ ಕಟ್ಟಲಿಕ್ಕೆ ಬಂದಂತ ಒಬ್ಬ ಕಾರ್ಮಿಕರು, ಮೇಸ್ತ್ರಿ ಮಗ ಪ್ರಭು. ಅಲ್ಲೆಲ್ಲರನ್ನೂ ನೋಡ್ತಾ ಇದ್ರು. ಹಿಂದೆ ಅವಾಗಲ್ಲಿ ಮಹಾರಾಜರ ಕುಟುಂಬ, ನಿಜಲಿಂಗಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವ್ರನ್ನೆಲ್ಲರನ್ನೂ ನೋಡ್ತಾ ಇದ್ರು. ಪ್ರಭು ಚಿಕ್ಕ ಹುಡುಗ, ನಾನು ಅದೇ ಥರ ಅಧಿಕಾರಿ ಆಗಬೇಕು, ಏನ್ ಮಾಡಬೇಕು? TV ನೋಡೋದು ಕಡಿಮೆ ಮಾಡಿ, ಪ್ರತಿದಿನ ನ್ಯೂಸ್ ಪೇಪರ್ ಓದಿ, ಕನ್ನಡ ಇಂಗ್ಲಿಷ್ ಒಳ್ಳೊಳ್ಳೆ ಮ್ಯಾಗಝೀನ್ಸ್ಗಳು ಓದಿ, ನಂದು ಜನರಲ್ ನಾಲೆಡ್ಜ್ ಇಂಪ್ರೂವ್ ಮಾಡಿಕೊಂಡು ನಾನು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ತಗೊಂಡು ದೊಡ್ಡ ಆಫೀಸರ್ ಆಗಬೇಕು ಅಂತೇಳಿ ಸ್ಕೂಲು ಕಾಲೇಜಿಂದಲೇ ಹಠ ತೊಟ್ಟ. ಇವತ್ತು ಒಬ್ಬ IAS ಅಧಿಕಾರಿಯಾಗಿ ತುಮಕೂರು ಜಿಲ್ಲೆ ಜಿಲ್ಲಾ ಪಂಚಾಯತ್ಗೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಬಂದಿದ್ದಾರೆ. ಈ ಅವತ್ತು ಹಠ ತೊಟ್ರು, ಚಾಲೆಂಜ್ ತಗೊಂಡ್ರು. ಈ ಸಬ್ ರಿಜಿಸ್ಟರ್ ಆಫೀಸ್ ನಮ್ಮನ್ನ ಇಷ್ಟೊಂದು ಹರಾಸ್ ಮಾಡಿದ್ರು, ನಮ್ಮ ಅಪ್ಪ ಅವ್ರನ್ನ 2 ದಿವಸ ಬಂದು ಇಲ್ಲಿ ಫುಟ್ಪಾತ್ ಅಲ್ಲಿ ಕೂರಿಸಿದ್ರು, ನಾವು ಇವ್ರಿಗೆ ಬಾಸ್ ಆಗ್ಬೇಕು. ಏನಾಗ್ಬೇಕು ಅದಕ್ಕೆ? ಸಬ್ ರಿಜಿಸ್ಟರ್ಗೆ ಎಲ್ಲರಿಗೂ ಬಾಸ್ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೊಂದು ಒಳ್ಳೆ ಎಕ್ಸಾಮ್ ತಗೋಬೇಕು, ಕಾಂಪಿಟೇಟಿವ್ ಎಕ್ಸಾಮಿನೇಷನ್. ನೀವು ಏನ್ ಮಾಡ್ಬೋದು? State Public Service Examination KPSC ಆಗಿರುತ್ತೋ ಅಲ್ಲಿ ಹಾಗೆ ತಮಿಳ್ನಾಡು UPSC exam ತಗೊಳ್ಬೇಕು, ಆಲ್ ಇಂಡಿಯಾ ಸರ್ವಿಸ್ಸು. ಒಂದೇ ವರ್ಷದಲ್ಲಿ ಫಸ್ಟ್ ಅಟೆಂಪ್ಟಲ್ಲೇ ಅಕ್ಕ IAS ನ ಎಲಿಜಿಬಿಲಿಟಿ ತಗೊಂಡ್ರು, ತಂಗಿ ತಮಿಳ್ನಾಡು ಪೊಲೀಸ್ ಸರ್ವಿಸ್ ಎಲಿಜಿಬಿಲಿಟಿ ತಗೊಂಡ್ರು. ಇವತ್ತು ಅದೇ ಶುಭ ಕಲ್ಯಾಣ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೊರಗಡೆ ಕೂರಿಸಿದ್ರಲ್ಲ 2 ದಿನ, ಅವರು ಇವತ್ತಿಲ್ಲಿ ನಮ್ಮ ಜಿಲ್ಲೆಗೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್, ಇಲ್ಲಿ ನಮಗೆ ಜಿಲ್ಲಾಧಿಕಾರಿಯಾಗಿ ತುಮಕೂರು ಜಿಲ್ಲೆಗೆ ಬಂದಿದ್ದಾರೆ. ಅದಲ್ವಾ ಹಠ? ನಮ್ಮ ಹೆಣ್ಮಕ್ಳು ಶುಭ ಕಲ್ಯಾಣ್ ತರ ಆಗ್ಬೇಕು, ಅಶೋಕ್ ಅವ್ರ ತರ ಆಗ್ಬೇಕು, ಅಶ್ವಿಜ ಅವ್ರ ತರ ಆಗ್ಬೇಕು, ಪ್ರಭು ಅವ್ರ ತರ ಆಗ್ಬೇಕು. ನಿಮ್ಮ ತಂದೆ ತಾಯಿ ಎಷ್ಟು ಖುಷಿ ಪಡ್ತಾರಲ್ವಾ?